ನಮಸ್ಕಾರ ಬಂಧುಗಳು, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡ್ರಿ, ಇಲ್ಲಿ ನಮ್ಮ ಬೆಳಗ್ಗೆ ಮಾಡಿದ್ದು ಉಪ್ಪಿಟ್ಟು ಉಳಿದಿತ್ತು. ಹಂಗಾಗಿ ಸಾಯಂಕಾಲ ಇದನ್ನೊಂದು ಸ್ವಲ್ಪ ಉಳಿದಿರ್ತೈತಲ್ಲ ರೀ, ಎಲ್ಲರ ಮನ್ಯಾಗ ಆಲ್ಮೋಸ್ಟ್ ಅಲ್ಲಿ ಉಳಿದಿರ್ತೈತಿ, ಕೆಡಿಸ್ಬಾರ್ದು ಅಂತಂದೇಳಿ ನಾನು ಉಪ್ಪಿಟ್ಟಲ್ಲೇ ಬೋಂಡ ಮಾಡಾಕತ್ತೇನೆ ರೀ. ನೋಡ್ರಿ, ಇದಕ್ಕೆ ಏನೇನು ಹಾಕ್ಬೇಕು ಏನೇನಿಲ್ಲ ಅಂತೇಳಿ ತೋರಿಸ್ತೀನಿ ಬರ್ರಿ. ನೋಡ್ರಿ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇದೇ ಥರ ಹಳ್ಳಿ ಒಳಗೆ ಏನೇನು ಮಾಡ್ಬೇಕನ್ನೋದು ಅಡುಗೆನ ತೋರಿಸ್ತಿರ್ತೀನಿ. ನೋಡ್ರಿ, ಈಗ ಇದು ಉಪ್ಪಿಟ್ಟು ಒಂದಿಷ್ಟು ಉಳ್ದೈತಲ್ಲ, ಇದನ್ನಿಷ್ಟು ಈ ಕಣ್ಣಿ ಹೊಡ್ಕೊತೀನಿ. ಈ ಸಣ್ಣ ರವದ ಉಪ್ಪಿಟ್ಟು ಇದು ಮುಂಜಾನೆ ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಇದನ್ನು ಕಣ್ಣಿ ಹೊಡ್ಕೊಂಡು ಇದಕ್ಕೆ ಹಾಕಕ್ಕೆ ನೋಡ್ರಿ, ಒಂದು ಉಳ್ಳಾಗಡ್ಡಿ ಉದ್ದಕ್ಕೆ ಹೆಚ್ಚಿಟ್ಕೊಂಡೇನಿ ರೀ, ಒಂದು ಸ್ವಲ್ಪ ಸಣ್ಣ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಒಂದು ಬಾಟ್ಲ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಅನ್ನೋದು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವಾನ, ಇವಿಷ್ಟು ಹಾಕಿ ಮಿಕ್ಸ್ ಮಾಡ್ತೀನಿ ರೀ. ಈಗ ಮಾಡೋದು ಹೆಂಗಂತ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈಗ ಇದನ್ನು ಇಷ್ಟು ಪೂರ್ತಿ ಒಡ್ಕೋಬೇಕ್ರಿ, ಎಲ್ಲ ಕಣ್ಣು ಕಣ್ಣು ಇರ್ತೈತಲ್ಲ ಉಪ್ಪಿಟ್ಟು ನೋಡ್ಕೊಂಡು. ನೋಡ್ರಿ, ಇದನ್ನು ಪೂರ್ತಿ ಕಣ್ಣಿ ಹೊಡೆದೆ ಅದಕ್ಕೀಗ ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊತೀನಿ ಈ ಥರ. ಅದು ಸ್ವಲ್ಪ ಗಟ್ಟಿ ಬರ್ಬೇಕ್ರಿ, ಗಟ್ಟಿ ಬರೋಂಗೆ ಒಂದು ನಾವು ಎಷ್ಟು ತೊಗೊಂಡಿರ್ತೀವಿ ಉಪ್ಪಿಟ್ಟು ಅದರ ತಕ್ಕಂಗೆ ಕಡಲೆ ಹಿಟ್ಟು ಹಾಕ್ಕೊಂಡು ಕಲಸ್ಕೋಬೇಕು. ನೋಡಿರಿ, ಈ ಥರ ಹಿಟ್ಟು ಹಾಕ್ಕೊಂಡು ಹಿಂಗೆ ನಾದ್ಕೊಂಡೆ ಇದು ಉಪ್ಪಿಟ್ಟು ಒಳಗೆ. ಈಗ ಇವನ್ನ ಹೆಚ್ಚಿಟ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊತೀನಿ ರೀ. ಮೆಣಸಿನ್ಕಾಯಿ ಹಾಕ್ಕೊತೀನಿ, ಇದು ಕರಿಬೇವು ಕೊತ್ತಂಬರಿ ಕೂಡ ಹಾಕ್ಕೊಂಡು ಅಜ್ವಾನನ ಸ್ವಲ್ಪ ತಿಕ್ಕ ಹಾಕ್ಕೊತೀನಿ ರೀ ಇವನ್ನ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಉಪ್ಪು ಹಾಕಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬಂದು ಬಜ್ಜಿ ಅದಕ್ಕೆ ಬರೋಂಗೆ ಕಲಸ್ಕೊತೀನಿ. ಉಪ್ಪು ಹಾಕಿ ಮಿಕ್ಸ್ ಮಾಡಿದರೆ ಈಗ ಸ್ವಲ್ಪ ಸೋಡಾ ಪುಡಿ ಹಾಕ್ತೀನಿ. ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊತೀನಿ.
ನೋಡಿರಿ, ಸ್ವಲ್ಪ ಗಟ್ಟಿ ಅದಕ್ಕೆ ಹಿಂಗೆ ಕಲಸಿಟ್ಟೀನಿ. ಒಂದು 5 ನಿಮಿಷ ನೆನೆಯಲ್ರಿ ಇದು, ಯಾಕಂದ್ರೆ ರವೆ ಇರ್ತೈತಲ್ಲ. 5 ನಿಮಿಷ ನೆನೀತಂದ್ರೆ ಅಷ್ಟೊತ್ತಂದ್ರೆ ಎಣ್ಣೆ ಕಾಯ್ತೈತಿ.
ನೋಡಿರಿ, ಎಣ್ಣೆ ಕಾದೈತಿ. ಈಗ ಹಿಂಗೆ ಸ್ವಲ್ಪ ಸ್ವಲ್ಪ ತೊಗೊಂಡು ಈ ಥರ ಬಿಡ್ಬೇಕು ಎಣ್ಣೆ ಒಳಗೆ. ಸಣ್ಣ ಉರಿ ಒಳಗೆ ಇಡ್ಬೇಕು ಇದನ್ನು, ಅಂದ್ರೆ ಕರೆಕ್ಟಾಗಿ ಬೇಯ್ತವು. ನೋಡಿರಿ, ಸಣ್ಣ ಉರಿ ಒಳಗೆ ಇಟ್ಟಿನಲ್ಲ, ಒಂದು ಸೈಡ್ ಬೆಂದವು. ಈ ಥರ ಬಳಸಿ ಹಾಕ್ತೀನಿ. ನೋಡಿರಿ, ಈ ಥರ ಕಂದು ಬಣ್ಣ ಬಂದಮೇಲೆ ತೆಗಿಬೇಕು. ನೋಡಿರಿ, ಇಂಥ ಮಸ್ತ್ ಕಾಣ್ತು ನೋಡಿರಿ.
ನೋಡಿರಿ ಬಂಧುಗಳು, ಇಂಥ ಮಸ್ತಾಗಿ ನೋಡ್ರಿ ಉಪ್ಪಿಟ್ಟಿನ ವಡ. ನೋಡ್ರಿಲ್ಲ ಅದೇ ಎಂಥ ಮಸ್ತಾಗಿ ನೋಡ್ರಿ. ಮೇಲೆ ಕರಮ್ ಕ್ರಮ್ ಕ್ರಿಸ್ಪಿಯಾಗಿರ್ತೈತಿ, ಮತ್ತು ಒಳಗೆ ನೋಡ್ರಿ ಈ ಥರ ಬೆಂದಿರ್ತೈತೆಲ್ಲ ಹಿಟ್ಟು. ನೋಡಿರಿ ನಾನು ಎಷ್ಟು ಈಸಿ ಈಗ ನೋಡಿರಿ, ಮುಂಜಾನೆ ಮಾಡಿದ ಉಪ್ಪಿಟ್ಟು ಉಳಿದಿರ್ತೈತಲ್ಲ, ಕೆಡ್ಸೋ ಬದಲಿ ಈ ಥರ ಸಾಯಂಕಾಲ ಚಾದ ಜೊತೆ ಹಿಂಗೆ ಮಾಡಿ ತಿಂದ್ರೆ ಭಾರಿ ಮಸ್ತ್ ಇರ್ತೈತೆ ರೀ. ನೋಡಿರಿ, ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ನಾ ಮಾಡಿದ ವಿಧಾನ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.